Use headphones for good experience.
ಈ ವಿಡಿಯೋದಲ್ಲಿ ಬರುವ ಕಥೆ ಕೇವಲ ಕಾಲ್ಪನಿಕವಾಗಿದ್ದು, ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ, ಘಟನೆಯನ್ನು ಆಧರಿಸಿಲ್ಲ. ಒಂದು ವೇಳೆ ಕಥೆ ಯಾರಿಗಾದರೂ ಸಂಬಂಧಿಸಿದ್ದರೆ ಅದು ಕೇವಲ ಕಾಕತಾಳೀಯವಾಗಿರಬಹುದು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ somevedane ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಹೆಸರು ಪರಹಿತ ಚಿಂತಕರ ಕೈ ಬಿಡುವುದ ದೈವ. ರಾಜ ಇದ್ದ. ಅವನು ತುಂಬಾ ಜನಾನುರಾಗಿಯಾಗಿದ್ದ. ಪ್ರಜೆಗಳನ್ನ ತನ್ನ ಮಕ್ಕಳಂತೆ ನೋಡ್ಕೋತಾ ಇದ್ದ. ಒಮ್ಮೆ ಶತ್ರುರಾಜರೆಲ್ಲ ಒಟ್ಟಾಗಿ ದೊಡ್ಡ ಸೈನ್ಯದೊಂದಿಗೆ ಈ ರಾಜ್ಯದ ಮೇಲೆ ಆಕ್ರಮಣ ಮಾಡೋಕ್ಕೆ ಸಜ್ಜಾಗಿದ್ರು. ಆಗ ರಾಜ ಯುದ್ಧದಲ್ಲಿ ತನ್ನ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ತಿಳ್ಕೊಂಡು ಪ್ರಾಣತ್ಯಾಗ ಮಾಡಲು ಸಿದ್ಧನಾದ. ಆಗ ಮಂತ್ರಿ ಅವನನ್ನ ತಡೆದು, ಪ್ರಾಣತ್ಯಾಗ ಮಾಡೋ ಬದಲು ರಾಜ್ಯ ಬಿಟ್ಟು ತಲೆಮರೆಸಿಕೊಂಡು ಓಡಿ ಹೋಗುವುದು ಸೂಕ್ತ ಅಂತ ಹೇಳ್ದ. ಅದರಿಂದ ಪ್ರಜೆಗಳ ಪ್ರಾಣವೂ ಉಳಿಯುತ್ತೆ ಅಂತ ಸಲಹೆ ಕೂಡ ನೀಡ್ದ. ಸ್ವಾಭಿಮಾನಿಯಾದ ರಾಜ ಈ ಮಾತು ಕೇಳಿ ಕೋಪದಿಂದ ಹೇಡಿಯ ತರಹ ರಾಜ್ಯ ಪ್ರಜೆಗಳನ್ನ ಬಿಟ್ಟು ಪಲಾಯನ ಮಾಡೋದೆ ಅದೆಂದಿಗೂ ಸಾಧ್ಯ ಇಲ್ಲ. ವೀರಾವೇಶದಿಂದ ಹೋರಾಡಿ ಯುದ್ಧದಲ್ಲಿ ವೀರಮರಣ ಪಡೆದು ಹುತಾತ್ಮನಾಗ್ತೀನಿ ಅಂತ ಅಬ್ಬರಿಸ್ದ. ಆದ್ರೆ ಮಂತ್ರಿ ರಾತ್ರೋರಾತ್ರಿ ರಾಜನಿಗೆ ಪ್ರಜ್ಞೆ ತಪ್ಪಿಸಿ ಅವನನ್ನ ಅರಮನೆಯಿಂದ ಎತ್ಕೊಂಡು ಹೋಗಿ ಒಂದು ಗುಹೆಯಲ್ಲಿ ಅಡಗಿಸಿಟ್ಟ. ಬೆಳಿಗ್ಗೆ ಎಚ್ಚರಗೊಂಡ ರಾಜ ಮಂತ್ರಿಯ ಮೇಲೆ ಕೂಗಾಡಿದ, ಶತ್ರುಪಾಳಯದವರು ಇಲ್ಲೂ ಬಂದು ನನ್ನನ್ನ ಸೆರೆ ಹಿಡಿತಾರೆ. ಆ ರೀತಿ ಸೆರೆಯಾಳಾಗಿ ಜೀವ ಸವಿಸೋದ್ಕಿಂತ ರಣರಂಗದಲ್ಲಿ ಹೋರಾಡಿ ಘನತೆಯ ಸಾವು ಪಡೀತಿದ್ದೆ ಅಂತ ಪರಿತಪಿಸ್ದ. ಒಂದೆರಡು ಗಂಟೆಯಲ್ಲಿ ಶತ್ರುರಾಜರ ಕಡೆಯ ಸೈನಿಕರು ಗುಹೆಯ ಬಳಿ ಹುಡುಕುತ್ತಾ ಬಂದ್ರು. ರಾಜನಿಗೆ ತಮಗಿನ್ನೂ ಉಳಿಗಾಲವಿಲ್ಲ ಅಂತ ಅನ್ನಿಸ್ತು. ಆದರೆ ಮಂತ್ರಿಗೆ ಮಾತ್ರ ರಾಜ ಸೆರೆಯಾಗುವುದಿಲ್ಲ ಎಂಬ ಆತ್ಮವಿಶ್ವಾಸ ಇತ್ತು. ಗುಹೆಯೊಳಗೆ ನುಗ್ಗಲು ಹೊರಟ ಒಬ್ಬ ಸೈನಿಕನನ್ನು ಇನ್ನೊಬ್ಬ ತಡೆದು, ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ, ನೋಡೋಕೆ ಗುಹೆ ಬಾಗ್ಲಲ್ಲಿ ಜೇಡದ ಬಲೆ ಎಲ್ಲ ಕಟ್ಟಿದೆ, ಅಂದ್ಮೇಲೆ ಯಾರು ಒಳಗ್ ಹೋಗಿರಲ್ಲ, ಬಾ ಅಂತ ಇನ್ನೊಬ್ಬಾತನನ್ನು ಕೂಡ ಕರ್ಕೊಂಡು ಹೊರಟೋದ. ಆಗ ಮಂತ್ರಿ ರಾಜನಿಗೆ ಹೇಳ್ದ, ನೋಡಿ ಮಹಾರಾಜ, ನಾನು ಮಾಡಿದ ಕೆಲಸಕ್ಕೆ ದೇವರ ಸಹಮತ ಕೂಡ ಇದೆ. ಅದಕ್ಕೆ ಈ ಜೇಡದ ರೂಪದಲ್ಲಿ ನಮಗೆ ಸಹಾಯ ಮಾಡ್ತಿದ್ದಾನೆ. ನಾವು ಗುಹೆಯೊಳಗೆ ಬಂದ ಮೇಲೆ ಜೇಡ ಬಾಗಿಲಲ್ಲಿ ಬಲೆ ಕಟ್ಟಿದೆ. ನೀವು ಸತ್ತಿದ್ದರೆ ನಮ್ಮ ಪ್ರಜೆಗಳು ಅನಾಥರಾಗ್ತಾ ಇದ್ರು. ತನಗಾಗಿ ಸ್ವಲ್ಪ, ಪರರಿಗಾಗಿ ಸರ್ವಸ್ವ ಎಂಬಂತೆ ಪರರಿಗಾಗಿ ತಮ್ಮನ್ನೇ ತಾವು ಸಮರ್ಪಿಸಿಕೊಳ್ಳುವವರನ್ನು ದೇವರು ಹೇಗಾದರೂ ಕಾಪಾಡ್ತಾನೆ. ಈಗ ನೀವು ಮತ್ತೆ ಸೈನ್ಯ ಕಟ್ಟಿ ರಾಜ್ಯವನ್ನ ವಾಪಸ್ ಪಡಿಬಹುದು. ರಾಜ ಮನದಲ್ಲೇ ದೇವರಿಗೆ ಕೃತಜ್ಞತೆ ಸಲ್ಲಿಸ್ದ. ಹೀಗೆ ತಮ್ಮಲ್ಲಿ ಉದಾತ್ತ ಚಿಂತನೆ, ಪರೋಪಕಾರ ಬುದ್ಧಿ, ಸಮರ್ಪಣಾ ಮನೋಭಾವ ಇದ್ರೆ ದೇವರು ಯಾವುದೋ ಒಂದು ರೂಪದಲ್ಲಿ ನಮ್ಮ ಕೈ ಹಿಡಿತಾನೆ, ನಮ್ಮನ್ನು ಅಪಾಯ ಸಂಕಟಗಳಿಂದ ಪಾರ್ ಮಾಡ್ತಾನೆ. ಈ ಕಥೆಯ ಸಾರಾಂಶ ನಿಮಗೆ ಗೊತ್ತಾಯ್ತಾ? ಹಾಗಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಹಾಗಿದ್ರೆ ಲೈಕ್ ಮಾಡಿ.
ಈ ಕಥೆಯನ್ನ ನೀವೊಬ್ಬರೇ ಕೇಳಿದ್ರೆ ಸಾಕಾ? ಖಂಡಿತ ಇಲ್ಲ. ನಿಮ್ಮ ಗೆಳೆಯ, ಗೆಳತಿ, ಸಂಬಂಧಿಕರು, ಹಿತೈಷಿಗಳಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ somevedane ಚಾನೆಲನ್ನ ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಕಾಣ್ತಾ ಇರುವಂಥ ಬೆಲ್ ಐಕಾನನ್ನ ಪ್ರೆಸ್ ಮಾಡಿ ಸದಾ ನೋಟಿಫೈ ಆಗಿರಿ. ಧನ್ಯವಾದಗಳು.